Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಅಲ್ಪವಿಶ್ವಾಸಿಗಳೇ, ನಿಮಗೇಕೆ ಇಷ್ಟು ಭಯ? ಪ್ರಿಯರೇ, ನಮ್ಮಲ್ಲಿ ವಿಶ್ವಾಸ ಇದೆ ಎಂದು ಹೇಳುವ ನಾವು ಕಾಯಿಲೆ ಬಂದಾಗ, ಕಷ್ಟ ನಷ್ಟಗಳಿಗೆ ಒಳಗಾದಾಗ, ಕುಟುಂಬ ಸಂಬಂಧ ಒಡೆದು ಹೋದಾಗ, ಸಾಲಗಳಿಗೆ ಸಿಲುಕಿದಾಗ, ಪ್ರಾಣ ಹಾನಿಯಾದಾಗ ಹೇಗೆ ಪ್ರತಿಕ್ರಿಯಿಸುತ್ತೇವೆ? ಸಹಜವಾಗಿ ನಾವೆಲ್ಲರೂ ಭಯ, ನಿರಾಸೆ, ಅವಿಶ್ವಾಸಕ್ಕೆ ಒಳಗಾಗುತ್ತೇವೆ. ಇಂದಿನ ವಾಚನದಲ್ಲಿಯೂ ಸರೋವರದಲ್ಲಿ ದೋಣಿಯಲ್ಲಿ ಪ್ರಯಾಣ ಮಾಡುವಾಗ ರಭಸವಾದ ಬಿರುಗಾಳಿ ಎದ್ದಿದ್ದ ಆ ಸಂದರ್ಭದಲ್ಲಿ ದೋಣಿ ಅಲೆಗಳಿಂದ ಮುಳುಗಿ ಹೋಗುವುದರಲ್ಲಿ ಇರುವ ಆ ಒಂದು ಸನ್ನಿವೇಶದಲ್ಲಿ ಶಿಷ್ಯರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಯೇಸುವಾದರೂ ನಿದ್ರಾವಶವಾಗಿದ್ದರು. ಶಿಷ್ಯರು ಅಲ್ಲಿ ಯೇಸುವನ್ನು ಎಬ್ಬಿಸಿ, ಸ್ವಾಮಿ ಕಾಪಾಡಿ, ನಾವು ನೀರು ಪಾಲಾಗುತ್ತಿದ್ದೇವೆ ಎಂದಾಗ ಯೇಸು ಅವರಿಗೆ, ಅಲ್ಪ ವಿಶ್ವಾಸಿಗಳೇ, ನಿಮಗೇಕೆ ಇಷ್ಟು ಭಯ ಎಂದು ಅಲ್ಲಿ ಯೇಸು ಎದ್ದು ನಿಂತು ಸುಂಟರ ಗಾಳಿಯನ್ನು, ಸರೋವರವನ್ನು ಗದರಿಸಿದಾಗ ಅಲ್ಲಿ ವಾತಾವರಣ ಶಾಂತವಾಗುತ್ತೆ. ಇಲ್ಲಿ ನಮಗೆ ತಿಳಿಯ ಬರುತ್ತೆ, ಯೇಸು ಪ್ರಕೃತಿಗೂ ಒಡೆಯ. ಸಹಜವಾಗಿ ಮನುಷ್ಯನಿಗೆ ಬರುವ ಚಿಂತೆಗಳಿಗೆ, ಮರಣ ಭಯಕ್ಕೆ ಪ್ರಿಯರೇ ಸೊಲ್ಯೂಷನ್ ಇದೆ. ಸೊಲ್ಯೂಷನ್ ಒಂದೇ, ಸತ್ಯದ ಅರಿವು. ಇವತ್ತು ಯೇಸುವಲ್ಲಿಟ್ಟಿರುವ ವಿಶ್ವಾಸ ಮಾತ್ರ ನಮ್ಮನ್ನು ಈ ಚಿಂತೆಗಳಿಂದ, ಮರಣ ಭಯದಿಂದ ಕಾಪಾಡಲು ಸಾಧ್ಯ. ಪ್ರಿಯರೇ, ಯೇಸು ದೇವರ ವಾಕ್ಯ ಕೀರ್ತನೆ ನಲವತ್ತಾರು ಹತ್ತರಲ್ಲಿ ಹೇಳ್ತಾರೆ, ಶಾಂತರಾಗಿರಿ, ತಿಳಿಯಿರಿ ನಾನು ದೇವನೆಂದು, ಜನಕ್ಕೂ ಜನಾಂಗಕ್ಕೂ ನಾನು ಅಧಿಪತಿ ಎಂದು. ಇವತ್ತು ದೇವರು ನಮ್ಮಿಂದ ಏನು ಬಯಸ್ತಾರೆ? ನಾವು ಎಲ್ಲ ಸಂದರ್ಭಗಳಲ್ಲೂ, ಸನ್ನಿವೇಶಗಳಲ್ಲೂ, ಯಾವುದೇ ಪರಿಸ್ಥಿತಿಯಲ್ಲೂ ನಾವು ವಿಶ್ವಾಸದಲ್ಲಿ ನಡೆಯಬೇಕೆಂಬುದಾಗಿ. ಈ ಲೋಕದ ಕುರಿತಾದ ಚಿಂತೆ ಪೇಚಾಟಗಳಿಂದ ಒಂದು ಮುಕ್ತ ಜೀವನ ನಡೆಸಬೇಕೆಂದು ದೇವರು ಬಯಸ್ತಾರೆ. ಒಂದು ಶಾಂತಿಯ, ಸಮಾಧಾನಕರ, ತೃಪ್ತಿಕರ ಬಾಳು ನಮ್ಮದಾಗಬೇಕು ಅಂತ ದೇವರ ಬಯಕೆ. ಪ್ರಿಯರೇ, ಮನುಷ್ಯನಿರು ಮನುಷ್ಯನಿಗಿರುವ ಅತಿ ದೊಡ್ಡ ಭಯವೆಂದರೆ ಮರಣ ಭಯ. ಈ ಮರಣ ಭಯದ ದಾಸ್ಯದಲ್ಲಿರುವ ನಮ್ಮೆಲ್ಲರನ್ನು ಬಿಡುಗಡೆ ಮಾಡಲು ಕ್ರಿಸ್ತ ಯೇಸು ನಮ್ಮ ಪರವಾಗಿ ಶಿಲುಬೆಯ ಮರಣವನ್ನು ಅಪ್ಪಿಕೊಂಡರು. ನಮಗೆ ಒಂದು ನಿರೀಕ್ಷೆಯ ಜೀವನ ಕೊಡಲು ಮರಣ ಈ ಜೀವನದ ಅಂತ್ಯವಲ್ಲ. ಅದಕ್ಕಾಗಿ ಇಬ್ರಿಯ ಎರಡು ಹದಿನೈದರಲ್ಲಿ ಮರಣಾಧಿಕಾರಿಯಾದ ಸೈತಾನನನ್ನು ತಮ್ಮ ಮರಣದಿಂದಲೇ ಸೋಲಿಸಲು ಮತ್ತು ಮರಣ ಭಯದ ನಿಮಿತ್ತ ಜೀವನದುದ್ದಕ್ಕೂ ದಾಸ್ಯದಲ್ಲಿರುವವರನ್ನು ಬಿಡುಗಡೆ ಮಾಡಲು ಅವರು ಮನುಷ್ಯರಾದರು.
ಪ್ರಿಯರೇ, ಹಿಂದೊಮ್ಮೆ ಮರಣದಲ್ಲಿರುವ, ಕಷ್ಟದ ಪರಿಸ್ಥಿತಿಯಲ್ಲಿರುವ, ಹಾದು ಹೋಗುತ್ತಿರುವ ಆ ಶಿಷ್ಯರು ಯಾವ ರೀತಿಯಲ್ಲಿ ಪ್ರತಿಕ್ರಿಯಿಸಿದರು? ಆದರೆ ಅದೇ ಅವರೇ ಅದೇ ಶಿಷ್ಯರು ಕ್ರಿಸ್ತ ಯೇಸು ತಮಗಾಗಿ ಏನು ಮಾಡಿದ್ದಾರೆ ಎಂಬ ಸತ್ಯದ ಅರಿವಿನಲ್ಲಿ ದೃಢವಾಗಿದ್ದಾಗ, ಆ ಪರಿಶುದ್ಧಾತ್ಮರಿಂದ ತುಂಬಲ್ಪಟ್ಟಾಗ ಕ್ರಿಸ್ತ ಯೇಸುವಿನಲ್ಲಿ ತಮ್ಮ ವಿಶ್ವಾಸವನ್ನು ಅದ್ಭುತ ರೀತಿಯಲ್ಲಿ ವ್ಯಕ್ತಪಡಿಸ್ತಾರೆ. ಶುಭ ಸಂದೇಶದ ನಿಮಿತ್ತ ಎಲ್ಲವನ್ನು ತ್ಯಜಿಸಲು ಮುಂದಾಗುತ್ತಾರೆ. ಪ್ರಾಣಹಾನಿಗೂ ಮರಣಕ್ಕೂ ಹೆದರದೆ ಧೈರ್ಯದಿಂದ ಹರ್ಷದಿಂದ ಶುಭ ಸಂದೇಶ ಸಾರುತ್ತಾರೆ. ಪ್ರಿಯರೇ, ನಮಗಿವತ್ತು ಸತ್ಯದ ಅರಿವಿನ ಅವಶ್ಯಕತೆ ಇದೆ. ಕ್ರಿಸ್ತ ಯೇಸು ನನ್ನ ರೀ ನನಗಾಗಿ ಯಾವ ರೀತಿಯಲ್ಲಿ ಸಬ್ಸ್ಟಿಟ್ಯೂಟ್ ಆಗಿದ್ದಾರೆ ಎಂಬುದಾಗಿ ಇದನ್ನು ನಾವು ತಿಳಿದುಕೊಳ್ಳಲು, ಈ ಪ್ರಕಟಣೆಯನ್ನು ಪಡೆಯಲು ಹಂಬಲಿಸಿ ದ ಶುಭ ಸಂದೇಶವನ್ನು ಧ್ಯಾನಿಸೋಣ. ಆಮೇನ್. Praise the Lord.